This is Sharu. Sharu join ಆಗ್ತಾ ಇದ್ದಾರೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲ ಇಟ್ಕೊಂಡೆ ನೋಡ ಇದು.
ನಾನ್ ಶರು, ಏನ್ ಗೊತ್ತಾ, ನೀವು ಮುಚ್ಚಿಟ್ಕೊಂಡ್ರು ಬರುತ್ತೆ.
ಹೌದಾ?
ಹಂಗೆ ಇಟ್ಕೊಂಡ್ಬಂದಿರ್ತೇನೆಲ್ಲ ಸುಮ್ನೆ ಹಿಂಗ್ ಹಿಂಗ್.
ಎಲ್ಲ ನಮಗೆ ನೋಡ್ಕೊಂಡು ಹೋಗ್ತಿದಾರೆ ಅಲ್ಲಿ.
ಬರೀ ಇಂಥದೆಯಾ.
ನನಗೆ ಪರ್ಫೆಕ್ಟ್ ಇದೀನಿ ಅಂದೆ. ಈ ತಡೀರಿ, ಕೂದಲೆಲ್ಲ ಮೇಲೆ ನಿಂತ್ಬಿಟ್ಟಿದ್ದೀನಿ ಗೂಗ್ಲಿ ತರ. ಏನಿಲ್ಲ, ಮಾತಾಡ್ತಾನೆ ಇಲ್ಲ. ಎಲ್ರು ಸಹಕರಿಸ್ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
Hi guys, welcome to my new YouTube channel Sana's Unscripted Days. ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಹೊರಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೆ. ಸೊ ಇವಾಗ ಕಂಪ್ಲೀಟಾಗಿ ರೆಡಿಯಾಗಿ ಹೊರಗೆ ಹೊರಟಿದ್ದೀನಿ. ಎಲ್ಲಿ ಹೋಗ್ತೀನಿ, ಹೇಗೆ ಹೋಗ್ತೀನಿ ಅಂತ ಕಂಪ್ಲೀಟ್ ಈ ವಿಡಿಯೋಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾನು ದೇವಸ್ಥಾನ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೆ, ಬಟ್ ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ಗೊತ್ತಿಲ್ಲ ದೇವಸ್ಥಾನ ಓಪನ್ ಇರುತ್ತೋ ಕ್ಲೋಸ್ ಇರುತ್ತೋ ಅಂತ. ಬನ್ನಿ ನೋಡೋಣ. ಆಲ್ರೆಡಿ ಲೇಟ್ ಆಗಿದೆ ಅಂತ ನಾನು ಹೇಳಿದ್ದೀನಿ, ಬಟ್ ಸ್ಟಿಲ್ ನಾವು ಇನ್ನೂ ಲೇಟ್ ಆಗೋಕ್ಕೆ ರೀಸನ್ ಯಾರು ಅಂದರೆ ಇವರೇ, ಇವರು ಶರತ್. ಯಾಕೆ ಶರತ್ ಲೇಟ್ ಆಯಿತು?
ನೀನ್ ಅಲ್ಲಿ ಹೊರಗಡೆ ಬರ್ತಾ ಫ್ರೆಂಡ್ಸ್ ಸಿಕ್ಬಿಟ್ರಾ, ಆಮೇಲೆ ತಿಂಡಿ ತಿನ್ಕೊ ಬರೋ ಅಷ್ಟೊತ್ತಿಗೆ ಲೇಟ್ ಆಗ್ಬಿಡ್ತು.
ಓಕೆ,
ಅಲ್ಲಿ ಬೇರೆ ಕಾನ್ಫರೆನ್ಸ್ ಅಲ್ಲಿ ಬೇರೆ ಇದ್ರು ಅಷ್ಟು, ತಿರುಪತಿ ಹೋಗೋಣ ಅಂತ ಇದ್ರು. ಹಂಗಾಗಿ ಸ್ವಲ್ಪ ಅವ್ರ ಜೊತೆ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಲೇಟ್ ಆಗ್ಬಿಡ್ತು. ಕಾಯ್ಸಿದಕ್ಕೆ ಸ್ವಲ್ಪ ಸಾರಿ.
ನಾವಿವಾಗ ಸೋಮಿನಕೊಪ್ಪ ರೋಡಲ್ಲಿ ಇದ್ದೀವಿ. ಅಂಡ್ ನಾ ಹೋಗ್ಬೇಕು ಅಂತ ಅನ್ಕೊಂಡಿದ್ದ ಟೆಂಪಲ್ಲು ಕಾಣಿಸ್ತಾ ಇದೆ. ಇದು Anjaneya Swamy temple. May be open ಇದೆ ಅನ್ಕೊಂಡಿದ್ದೀನಿ, ಶೋರ್ ಇಲ್ಲ. ಬನ್ನಿ, ಓಪನ್ ಇದೆ. ಇಡೀ ಟೆಂಪಲ್ನ ನಿಮ್ಗೆ ತೋರ್ಸಕ್ ಟ್ರೈ ಮಾಡ್ತೀನಿ. ಫೈನಲಿ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಪಂಚಮುಖಿ ಆಂಜನೇಯ ಹಾಗೂ ಬನಶಂಕರಿ ದೇವಸ್ಥಾನ. ಬನ್ನಿ ಒಳಗೆ ಹೋಗೋಣ. ಲಕ್ಕಿಲಿ ದೇವಸ್ಥಾನ ಓಪನ್ ಇದೆ, ಬನ್ನಿ. ನನಗೆ ಗೊತ್ತಿಲ್ಲ ಇಲ್ಲಿ ವಿಡಿಯೋ ಮಾಡಕ್ಕೆ ಅಲೋ ಇದೆಯೋ ಇಲ್ಲೋ ಅಂತ, ಬಟ್ ಇಲ್ಲೆಲ್ಲೂ ಬೋರ್ಡ್ ಏನೂ ಹಾಕಿಲ್ಲ. That's why video ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ. ಪಂಚಮುಖಿ ಆಂಜನೇಯ ಸ್ವಾಮಿದು ಸನ್ನಿಧಿ ಇಲ್ಲೇ ಇದೆ. ಇದ್ರ ಪಕ್ಕದಲ್ಲೇ ಬನಶಂಕರಿ ಅಮ್ಮನದು ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಆಲ್ರೆಡಿ ಶ್ರಾವಣ ಮಾಸ ಆಗಿರೋದ್ರಿಂದ ಶ್ರಾವಣ ಮಾಸದ ಪೂಜೆ ಸ್ಟಾರ್ಟ್ ಆಗಿದೆ. ಡೈಲಿ ಕೂಡ ನಡೀತಾ ಇದೆ ಅಂತ ಶ್ರಾವಣ ಮಾಸದ ಪೂಜೆ. ಶ್ರಾವಣದಲ್ಲಿ ಶ್ರಾವಣ ಮಾಸದ ಪೂಜೆ ದಿವಸ ಬಂದಿರೋದು ನನಗೆ ತುಂಬ ಖುಷಿ ಕೂಡ ಆಯಿತು. ಆ್ಯಂಡ್ ದೇವಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹಾಗೂ ದೇವಸ್ಥಾನನ ಎಷ್ಟು ನೀಟಾಗಿ ಇಟ್ಟಿದ್ದಾರೆ.
ಮತ್ತೆ ಎಕ್ಸ್ಟ್ರಾ ಕಟ್ಟಿಸ್ಕೊಂಡು ಅವಾಗ ನಾವು ಏನು ನಾವು ಕೊಟ್ಟಿದ್ದ ವಸ್ತು ನಮ್ಗೆ ಹಂಗೆ ನೀವು ವಾಪಸ್ ಮಾಡಿದ್ರಿ ಅಂದರೆ ಆ ಐದು ದರ ರಿಟರ್ನ್ ಮಾಡಿ.
Thank you. ನಾನಂತೂ ಫಸ್ಟ್ ಟೈಮ್ ಟೆಂಪಲಿಗೆ ಬಂದಿದ್ದು, ತುಂಬಾ ಖುಷಿ ಆಯ್ತು, ಒಂದು ಪಾಸಿಟಿವ್ ಫೀಲ್ ಇತ್ತು. ಶರು ಕೇಳೋಣ ಹೇಗೆ ಅನ್ಸ್ತು ಅಂತ. ಶರು, ನೀನ್ ಮುಂಚೆ ಬಂದಿದ್ದೆ ಟೆಂಪಲ್ಗೆ?
ಹಾ, ಇಲ್ಲ, ಮನೆ ಹತ್ರ ಇರುತ್ತೆ, ಸ್ವಲ್ಪ ಬರ್ತಾ ಇರ್ತೀನಿ ನಾವು.
ಹೇಗನ್ಸ್ತು ನಿಂಗೆ? ನಾನಂತೂ ಫಸ್ಟ್ ಟೈಮ್ ಬಂದಿರೋದು, ನಂಗೆ ತುಂಬಾ ಖುಷಿ ಆಯ್ತು. ನಿಂಗೆ ಹೆಂಗ್ ಅನ್ಸ್ತು?
ಏ, ನಮಗೆ ನಿಮ್ ಜೊತೆ ಬಂದಿದ್ದು ಬಹಳ ಖುಷಿ ಆಯ್ತು.
ಇಷ್ಟು ಫಾರ್ಮಲ್ ಆನ್ಸರ್. ಸರಿ, ಇವಾಗ ನೆಕ್ಸ್ಟ್ ಎಲ್ಲ ಹೋಗೋಣ?
ನೆಕ್ಸ್ಟ್ ಇಲ್ಲೇ ಇದಿದೆ ಬರ್ರಿ, ಗೆಜ್ಜೆನಹಳ್ಳಿ ಒಳ್ಳೆ ತೋಟ ಎಲ್ಲ ಇದೆ. ಈ ಹುಲಿ ಸಿಂಹ ಎಲ್ಲ ಬರ್ತಾವಲ್ಲಿ, ಇಷ್ಟೊತ್ತಿ ಬರಲ್ಲ.
ಓಕೆ, ಹಾಗಿದ್ರೆ ನಾವಿವಾಗ ನೆಕ್ಸ್ಟ್ ಇಲ್ಲೇ ಎಲ್ಲೋ ಹತ್ತಿರದಲ್ಲಿ ತೋಟ ಇದೆ ಅಂತೆ ಅವ್ರದ್ದು. ಸೊ ಅಲ್ಲಿ ತೋಟಕ್ಕೆ ಹೋಗೋಣ ಬನ್ನಿ. ನಾವ್ ಹೀಗೆ ಆನ್ the way ಹೋಗ್ತಾ ಇರುವಾಗ ನಮ್ಗೆ ರಾಮಕೃಷ್ಣ ಆಶ್ರಮ ಸಿಕ್ತು. ಸೊ ಇಲ್ಲಿ ಗುರುಕುಲ ಪದ್ಧತಿ ಇದೆ ಅಂತ ಈಗ ಜಸ್ಟ್ ಇನ್ಫಾರ್ಮೇಶನ್ ಯಾರೋ ಹೇಳಿದ್ರು ವಿಚಾರಿಸಿದಾಗ. ನೋಡೋಣ, ಅಪ್ಕಮಿಂಗ್ ಡೇಸ್ ಅಲ್ಲಿ ಆದ್ರೆ ಇದ್ರದ್ದು ಒಂದು ವ್ಲಾಗ್ ಮಾಡ್ತೀನಿ.
ಏನಿಲ್ಲ, ಮಾತಾಡ್ತಾನೆ ಇಲ್ಲ. ಫಸ್ಟ್ ಏನು ಕ್ವಶನ್ ಕೇಳಿದ್ರೆ ಏನೇ ಹೇಳ್ಬೋದು.
ಇಲ್ಲಿ ಯಾಕೆ ನಿಲ್ಸಿದೀವಿ ಕಾರ್ನ?
ಇಲ್ಲಿ ಒಳ್ಳೆ ಪ್ಲೇಸ್ ಇದೆ, ಇಲ್ಲೊಂದು ಕ್ವಾರೆ ಎಲ್ಲ ಇದೆ. ಆ, ಹಾ, ಕುರಿ ಎಲ್ಲ ಅಲ್ಲೇ ಇದೆ, ಅಲ್ಲೇ ತಾಯಿ.
ಕುರಿ ಮರಿ ಇದೆ ಇಲ್ಲಿ. ಹೋಗೋಣ ಅವ್ರ ಹತ್ರ ಮಾತಾಡಕ್ಕೆ. ಶರು ಡೀಪ್ ಆಗಿ ಏನೋ ಮಾತಾಡ್ತಾ ಇದ್ದಾನೆ ಅವ್ರ ಜೊತೆ, ಗೊತ್ತಿಲ್ಲ ಏನ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದಾನಂತ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರೆ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇದಕ್ಕೊಂದು ಹದಿನೈದು ವರ್ಷ ತನಕ ಇರುತ್ತಿದೆ. ಹದಿನೈದು ವರ್ಷದಲ್ಲಿ ಎಷ್ಟು ಮರಿ ಆಗ್ತದೆ?
ವರ್ಷದಲ್ಲಿ ಎರಡು ಮರಿ ಆಗ್ತೈತಿ.
ಹಿಂದೆ ಒಂದ್ಸಲ ಈ ಜಾಗಕ್ಕೆ ಬಂದಿದ್ದೆ, ಬಟ್ ಇಷ್ಟೊಂದು ಚೆನ್ನಾಗಿರ್ಲಿಲ್ಲ ವ್ಯೂ. ಬಟ್ ಇವಾಗ ಮಾತ್ರ ವ್ಯೂ ಸಕ್ಕತ್ತಾಗಿದೆ, ನೀರ್ ಕೂಡ ತುಂಬಾ ಜಾಸ್ತಿ ಆಗಿದೆ. ಬನ್ನಿ, ಆದ್ರೆ ಒಂದ್ ಸ್ವಲ್ಪ ಫೋಟೋ ಶೂಟ್ ಮಾಡೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಎಂತ ಪರಿಸ್ಥಿತಿ, ಅವ್ರದೇ ತೋಟಕ್ಕೆ ಅವರೇ ಬೇಲಿ ಹಾರ್ ಹೋಗೋ ಪರಿಸ್ಥಿತಿ.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಫೈನಲಿ ಒಳಗ್ ಬಂದ್ವಿ. ಇಲ್ಲಿ ಜೋಳ ಹಾಕಿದ್ದಾರೆ, ಅಲ್ಲಿ ಅಡಿಕೆ ಇದೆ. ಇನ್ನ ಏನಾದ್ರು ಫ್ರೂಟ್ಸ್ ಇದೆಯಾ, ವೆಜಿಟೇಬಲ್ಸ್ ಇದೆಯಾ ಅಂತ ಹೇಳ್ತೀನಿ ಬನ್ನಿ.
ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ವಾ, ಒಂದೆರಡು ಮೂರ್ ನಾಲ್ಕು ಇದರಲ್ಲಿ ಇಷ್ಟೊಂದು ಬಿಟ್ಟಿದೆ. ಇದು ಪುಟ್ಟಿದ ಮಕ್ಳು ಬೇಕಾದ್ರೂ ಕೇಳ್ಬೋದು. ಹಾ ಅಪ್ಪ, ಇದು ಕಾಯೇ ಇಷ್ಟಿದೆ ಸೈಜು. ಆಲ್ಮೋಸ್ಟ್ ಗಿಡದ ಸೈಜ್ ಎಲ್ಲ ಇಷ್ಟಿಷ್ಟೇ ಇರೋದು, ಬಟ್ ಇದ್ರಲ್ಲೇ ಸಿಕ್ಕಾಪಟ್ಟೆ ಕಾಯಿಗಳಿದೆ. ಈಗ ಅರ್ಧಕ್ಕೆ ಮಳೆ ಬಂದ್ಬಿಟ್ಟು ರನ್ನಿಂಗ್ ಡ್ರೆಸ್ಸಲ್ಲಿ ಬಂದಿದ್ದಾರೆ.
ಏನಂತ ಮಳೆಗೆ ನೆನ್ತೀರಾ?
ಫುಲ್ ಒದ್ದೆ ಆಗ್ಬಿಡ್ತಾರೆ. ಆಮೇಲೆ ಒಂದಿಷ್ಟು ಬೇಳೆ ಎಲ್ಲ ಕಿತ್ಕೊಂಡ್ ಬಂದಿದೀವಿ.
ಪೇರ್ಲೆ ಹಣ್ಣು ಕಿತ್ಕೊಂಬಂದಿದ್ದು ಕಟ್ ಮಾಡಿದೀವಿ, ಇವಾಗ ತಿನ್ಬೇಕು. ಮಳೆನೂ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಸೊ ಮನೆಗೆ ಹೊರಡೋಣ ಅಂತ ಅನ್ಕೊಂತಾ ಇದೀವಿ. ಫೈನಲಿ ಮಳೆ ಕಮ್ಮಿ ಆಗಿ ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ.
ಅಷ್ಟೇ.